ನಿಮ್ಮಲ್ಲಿ ಯಾರಾದರೂ ಅತಿಯಾಗಿ ಶಾಂತವಾಗಿ ಕಾಣಿಸಿಕೊಳ್ಳುತ್ತೀರಾ? ಆದರೆ ಒಳಗೆ ಒಂದು ಬಲವಾದ ಹಠ ಮತ್ತು ಭಾವನೆಗಳ ಬಿರುಗಾಳಿ ನಡೆಯುತ್ತಿದೆಯೇ? ಹಾಗಾದರೆ ನೀವು ವೃಷಭ ರಾಶಿಯವರಾಗಿರಬಹುದು. ಇಂದಿನ rashi Rahasya ಚಾನೆಲ್ನಲ್ಲಿ ನಾವು ಮಾತನಾಡೋಣ ವೃಷಭ ರಾಶಿಯ ಆಳವಾದ ಗುಣಲಕ್ಷಣಗಳ ಬಗ್ಗೆ. ಪ್ರೀತಿ, ಧನ, ವೃತ್ತಿ, ಕುಟುಂಬ, ಆರೋಗ್ಯ ಎಲ್ಲದರೊಳಗೂ ಒಂದು ವಿಭಿನ್ನ ಕಲೆ ಇದೆ. ವೃಷಭ ರಾಶಿಯವರನ್ನು ಶನಿ ಮತ್ತು ಶುಕ್ರ ಇಬ್ಬರೂ ವಿಭಿನ್ನ ರೀತಿಯಲ್ಲಿ ಆಶೀರ್ವದಿಸುತ್ತಾರೆ. ಈ ರಾಶಿಯ ಚಿಹ್ನೆ ಎಮ್ಮೆ, ಶಕ್ತಿಯ, ಶಾಂತಿಯ ಮತ್ತು ಸ್ಥಿರತೆಯ ಸಂಕೇತ. ವೃಷಭ ಜನರು ಒಂದೇ ಬಾರಿ ನಿರ್ಧಾರ ಮಾಡಿದರೆ ಆ ನಿರ್ಧಾರವನ್ನು ಬದಲಾಯಿಸುವುದು ಬಹುತೇಕ ಅಸಾಧ್ಯ. ಅವರು ನಿಧಾನವಾಗಿ ನಡೆದುಕೊಂಡರೂ ದೃಢವಾಗಿರುತ್ತಾರೆ. ಕೆಲವರು ಹೇಳುತ್ತಾರೆ, ವೃಷಭ ರಾಶಿಯವರು ನಿಧಾನ ಆದರೂ ಮೂಲೆಗೆ ಹೋಗುತ್ತಾರೆ. ಅವರು ಜೀವನದಲ್ಲಿ ಭದ್ರತೆಯನ್ನು ಅತ್ಯಂತ ಪ್ರಾಮುಖ್ಯತೆಯಿಂದ ನೋಡುತ್ತಾರೆ. ಹಣ, ಮನೆ, ಕುಟುಂಬ ಮತ್ತು ಪ್ರೀತಿ ಇವೆಲ್ಲವೂ ಅವರಿಗಾಗಿ ಅಡಿಗಲ್ಲುಗಳಂತಿವೆ. ಒಮ್ಮೆ ಯಾರನ್ನಾದರೂ ಪ್ರೀತಿಸಿದರೆ ಅದು ಸತ್ಯವಾದ ಮತ್ತು ದೀರ್ಘಕಾಲದ ಬಾಂಧವ್ಯವಾಗುತ್ತದೆ. ಈಗ ಒಂದು ಕಲ್ಪನೆ ಮಾಡಿ ನೋಡಿ, ಒಬ್ಬ ವೃಷಭ ರಾಶಿಯ ಯುವಕ ಹಳ್ಳಿಯ ಬೀದಿಯಲ್ಲೊಂದು ಸಣ್ಣ ಬೀದಿ ಕಾಫಿ ಅಂಗಡಿಯಲ್ಲಿ ಕೆಲಸ ಮಾಡುತ್ತಾನೆ. ಅವನಿಗೆ ಹಣ ಕಡಿಮೆ, ಆದರೆ ಕನಸು ದೊಡ್ಡದು. ಒಂದು ದಿನ ತಾನೇ ಸ್ವಂತ ಬೀದಿ ಕಾಫಿ ಹೌಸ್ ತೆರೆಯಬೇಕು ಎಂಬ ಕನಸು. ದಿನ ದಿನಕ್ಕೆ ಕಷ್ಟಪಟ್ಟು ಉಳಿತಾಯ ಮಾಡುತ್ತಾನೆ, ಜನರ ಪ್ರೀತಿಯನ್ನು ಕೈಗೊಳ್ಳುತ್ತಾನೆ. ಈ ಕತೆ ವೃಷಭ ರಾಶಿಯವರ ಜೀವನದ ನಿಜವಾದ ದೃಶ್ಯ, ಸ್ಥಿರತೆ, ಹಠ ಮತ್ತು ದೀರ್ಘಕಾಲದ ಸಾಧನೆ. ಅವರ ಮನಸ್ಸು ಬಾಹ್ಯವಾಗಿ ಶಾಂತ ಇರುವುದು ಕಾಣಬಹುದು, ಆದರೆ ಒಳಗೆ ಬೃಹತ್ ಕನಸುಗಳು, ಪ್ರೀತಿ ಮತ್ತು ಭಾವನೆಗಳ ಜ್ವಾಲೆ ಇದೆ. ಒಮ್ಮೆ ಪ್ರೀತಿಸಿದರೆ ಅವರು ಪೂರ್ಣವಾಗಿ ಸಮರ್ಪಣೆ ಮಾಡುತ್ತಾರೆ, ಆದರೆ ದ್ರೋಹ ನಡೆದರೆ ಮತ್ತೆ ಆ ಮನಸ್ಸು ತೆರೆದುಕೊಳ್ಳುವುದು ತುಂಬಾ ಕಷ್ಟ. ಹೀಗಾಗಿ ಈ ರಾಶಿಯವರ ಬಗ್ಗೆ ನಾವು ಹೇಳಬಹುದಾದ ಒಂದು ವಾಕ್ಯ ಅಷ್ಟೇ: ವೃಷಭರು ಮಾತಿನಲ್ಲಿ ಕಡಿಮೆ, ಕಾರ್ಯದಲ್ಲಿ ಹೆಚ್ಚು. ಅವರ ಮೌನವೇ ಅವರ ಶಕ್ತಿ.